ಎಂಟು ಮಾವಿನೆಲೆಯ ಬೆಲೆ ಎಷ್ಟು ಗೊತ್ತಾ? ಎಲೆ ಫುಲ್ ಹಳದಿ ಆಗಿದ್ರೂ ತಗೋತಾರೆ. ಜೈ ಶ್ರೀರಾಮ್. ನಾಡಿನ ಸಮಸ್ತ ಜನತೆಗೆ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ಇಂದಿನ ಈ ವಿಡಿಯೋಲಿ ಅಮೆರಿಕಾದಲ್ಲಿ ಸಿಗೋ ವೀಳ್ಯದೆಲೆ ಮತ್ತು ಮಾವಿನ ಎಲೆಯ ಬೆಲೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಹಬ್ಬ ನಮ್ಮ ದೇಶದಲ್ಲಿ ಹಬ್ಬ ಬಂದ್ರೆ ಮನೆ ಮನೆಗೂ ಆಚಾರ ವಿಚಾರಗಳು ವಿಭಿನ್ನವಾಗಿ ಮತ್ತು ಸೊಗಸಾಗಿರುತ್ತೆ. ಮನೆ ಮುಂದೆ ದೊಡ್ಡ ದೊಡ್ಡ ರಂಗೋಲಿ ಹಾಕ್ತೀವಿ, ಬಾಗಿಲಿಗೆ ತಳಿರು ತೋರಣಗಳನ್ನು ಕಟ್ಟಿ ಬಾಳೆ ಕಂಬಗಳಿಂದ ಅಲಂಕರಿಸ್ತೀವಿ. ಮನೆ ತುಂಬ ಸುಗಂಧ ಭರಿತವಾಗಿರೋ ದೀಪ ಧೂಪಗಳನ್ನೆಲ್ಲ ಹಚ್ಚಿ ದೇವರಿಗೆ ಆರತಿ ಮಾಡಿ ಕುಟುಂಬ ಒಟ್ಟಾಗಿ ಸೇರಿ ವಿಜೃಂಭಣೆಯಿಂದ ಹಬ್ಬಗಳನ್ನು ಆಚರಿಸ್ತೀವಿ. ಅಮೇರಿಕಾದಲ್ಲಿರೋ ನಮ್ಮ ಜನರು ಕೂಡ ಸಾಧ್ಯವಾದಷ್ಟು ಇದೇ ಆಚರಣೆಗಳನ್ನು ಮುಂದುವರಿಸೋಕೆ ಪ್ರಯತ್ನ ಮಾಡ್ತಾರೆ. ಏಕೆಂದ್ರೆ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಇವಾಗ ಮೈನ್ ಮ್ಯಾಟ್ರಿಗೆ ಬರೋಣ. ಇಲ್ಲಿ ಯಾವ್ಯಾವ ಸಮಯಕ್ಕೆ ಏನೇನು ಅಗತ್ಯ ಇರುತ್ತೆ ಎಲ್ಲದು ಸಿಗುತ್ತೆ. ಗೌರಿ ಗಣಪತಿ ಹಬ್ಬದ ಪ್ರಯುಕ್ತ ವೀಳ್ಯದೆಲೆ, ಮಾವಿನೆಲೆ, ಹೂವು, ಗಣಪತಿ ವಿಗ್ರಹಗಳನ್ನೆಲ್ಲ ಇಟ್ಟಿದ್ರು. ಇನ್ನು ಮಾವಿನೆಲೆ ನಮ್ಮೂರ್ ಸೈಡ್ಗಳಲ್ಲೆಲ್ಲ ಫ್ರೀಯಾಗಿ ಸಿಗುತ್ತೆ. ತೋಟ ಇರೋರ ಹತ್ರ, ತೋಟ ಇಲ್ದಲೇ ಇರೋರು ತೋಟ ಇರೋರ ಹತ್ರ ಫ್ರೀಯಾಗಿ ಇಸ್ಕೊಂತವ್ರೆ. ಇನ್ ಬೆಂಗಳೂರು ಸೈಡಲ್ಲೆಲ್ಲ ದುಡ್ಡು ಕೊಟ್ಟು ಕೊಂಡ್ಕೋಬಹುದು ಅನ್ಸುತ್ತೆ. ನಮ್ ದೇಶದಲ್ಲಿ ಫ್ರೀಯಾಗಿ ಸಿಗೋ ಮಾವಿನೆಲೆ ಈ ದೇಶದಲ್ಲಿ ಒಂದೇ ಒಂದ್ ಕಡ್ಡಿಗೆ ಒನ್ ಡಾಲರ್ ನಲ್ವತ್ತೊಂಬತ್ತು ಸೆಂಟ್, ಅಂದ್ರೆ ಹೆಚ್ಚು ಕಮ್ಮಿ ಇಂಡಿಯನ್ ರುಪೀಸಲ್ಲಿ ನೂರ ಮೂವತ್ತು ರೂಪಾಯಿ ಒಂದ್ ಕಡ್ಡಿಗೆ. ಇನ್ನು ವೀಳ್ಯದೆಲೆ ಎಂಟು ಎಲೆಗೆ ಸೇಮ್ ನೂರ ಮೂವತ್ತು ರೂಪಾಯಿ. ವೀಳ್ಯದೆಲೆ ಬಿಡಿ, ಮಾವಿನೆಲೆಯ ಬೆಲೆ ಇವಾಗ ತುಂಬಾ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಸೇವಂತಿಗೆ ಹೂವಿನ ಬೊಕ್ಕೆ, ಬೊಕ್ಕೆ ತರ ಇದೆ ಆದ್ರೆ ಬೊಕ್ಕೆ ಅಲ್ಲ. ಸೇವಂತಿಗೆ ಹೂ ಕಡ್ಡಿ ಸಮೇತ ಒಂದ್ ಹತ್ತು ಹದಿನೈದು ಇಟ್ಬಿಟ್ಟು ಕವರ್ ಸುತ್ತಿದವ್ರಷ್ಟೇ. ಇದರ ಬೆಲೆ ಹದಿನೈದರಿಂದ ಇಪ್ಪತ್ತು ಡಾಲರ್, ಅಂದ್ರೆ ಸಾವಿರದ ಮುನ್ನೂರರಿಂದ ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಇನ್ನು ಈ ಬಿಳಿ ಹೂಗಳ ಬೆಲೆ ವಿಧ ವಿಧವಾದ ಒಂದ್ ಹತ್ತು ಹೂಗಳಿಟ್ಟಿರ್ಬೋದು. ಚೆಂಡು ಹೂವ, ಕಮಲ, ಸುಗಂಧರಾಜ ಯಾವ್ಯಾವೋ ಇಟ್ಟಿದೋರೆ. ಈ ಒಂದು ಡಬ್ಬದ ಬೆಲೆ ನಾಲ್ಕರಿಂದ ಐದು ಡಾಲರ್, ಅಂದ್ರೆ ಮುನ್ನೂರ ಐವತ್ತರಿಂದ ನಾನೂರ ಐವತ್ತು ರೂಪಾಯಿ. ನಮ್ಮೂರಲ್ಲಿ ಇರ್ಬೇಕಾದ್ರೆ ಹಬ್ಬಗಳಿಗೆ ತೋರಣ ಕಟ್ಟಬೇಕು ಅಂದ್ರೆ ಒಂದ್ ರಾಶಿ ಮಾವಿನ ಎಲೆನ ಕೀಳಿಸ್ಕೊಂತ ಇದ್ವಿ. ಅದರಲ್ಲಿ ಒಂದಷ್ಟು ಎಲೆಗಳನ್ನು ಮಾತ್ರ ಬಳಸ್ಕೊಂಡು ಉಳ್ದಿದ್ದ ಎಲೆಗಳನ್ನ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ರೀತಿ ಮತ್ತೆ ತೋಟಕ್ಕೆ ಬಿಸಾಕ್ತಾ ಇದ್ವಿ. ಇವಾಗ ಒಂದ್ ಕಡ್ಡಿಗೆ ನೂರ ಮೂವತ್ತು ರೂಪಾಯಿ ಕೊಟ್ಟಿರೋದ್ರಿಂದ ಈ ಕಡ್ಡಿನ ಎಲ್ಲಿ ಸಿಗಿಸ್ಕೊಳ್ಳೋದು? ಆ ಕಡೆ ನಾಲ್ಕೆಲೆ, ಈ ಕಡೆ ನಾಲ್ಕೆಲೆ ಸಿಗಿಸ್ಬಿಟ್ಟು ಹಬ್ಬ ಮುಗಿಸ್ಬೇಕು. ಗಣಪತಿ ಮೂರ್ತಿಯ ಬೆಲೆ ಅಂದಾಜಲ್ಲಿ ಮೂವತ್ತು ಡಾಲರ್, ಅಂದ್ರೆ ಎರಡ್ ಸಾವಿರದ ಐನೂರರಿಂದ ಶುರುವಾಗುತ್ತೆ. ಮೂರ್ತಿಯ ಗಾತ್ರದ ಮೇಲೆ ಮೂರ್ತಿಯ ಬೆಲೆ ಕೂಡ ಬದಲಾವಣೆ ಆಗುತ್ತೆ. ಈ ದೇಶದಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಇದೆ. ನಮ್ ದೇಶದಲ್ಲೇನಾದ್ರೂ ಆದ್ರೆ ಉಳ್ತಿದ್ದು ಕೊಳ್ತಿದ್ದು ಹಳದಿ ಆಗಿರೋ ಎಲೆಗಳೇನಾದ್ರು ಇದ್ರೆ ಮುಟ್ಟೋದು ಇಲ್ಲ, ತಗೊಳ್ಳೋದು ಇಲ್ಲ. ಆದ್ರೆ ಈ ದೇಶದಲ್ಲಿ ಹಳದಿಯಾಗಿ ಅದಿನ್ನೇನ್ ಹಣ್ಣಾಗಿ ಕೊಳ್ತೋಗೋ ಮೂಮೆಂಟ್ ಅಲ್ಲಿ ಇದ್ರೂ ಕೂಡ ಜನ ಕಣ್ಮುಚ್ಕೊಂಡ್ ತಗೊಂತವ್ರು. ಯಾಕೆ ಅಂದ್ರೆ ಪಾಲಿಗೆ ಬಂದಿದ್ ಪಂಚಾಮೃತ ಅಟ್ಲೀಸ್ಟ್ ಇದಾದ್ರೂ ಸಿಕ್ತಲ್ಲ ಅಂತ ತಗೊಂಡೋಗ್ತಾರೆ. ಹಾಗಾಗಿ ಅಮೆರಿಕಾದಲ್ಲಿ ಇಟ್ಟಿರೋ ಇಂಡಿಯನ್ ಗ್ರಾಸರಿ ಸ್ಟೋರ್ ಅವರಿಗೆ ಏನು ಲಾಸೇ ಆಗಲ್ಲ ಅನ್ಸುತ್ತೆ. ಜನ ಹೆಂಗಿದ್ರು ತಗೊಂಡೋಗ್ತಾರೆ.
ಏನೂ ಮಾತಾಡಲ್ಲ. ಹಬ್ಬ ಅಂದ್ರೆ ಕೇವಲ ಆಚರಣೆಯಲ್ಲ, ಅದು ನಮ್ಮ ಕುಟುಂಬ, ಸಂಸ್ಕೃತಿ, ಬಂಧನಗಳ ಪ್ರತೀಕ. ನಾವು ಎಲ್ಲಿದ್ದರೂ, ಭಾರತದಲ್ಲಿರಲಿ ಅಥವಾ ಅಮೆರಿಕಾದಲ್ಲಿರಲಿ, ಈ ಪರಂಪರೆಗಳನ್ನು ಮುಂದುವರಿಸುವುದು ನಮ್ಮ ಕರ್ತವ್ಯ. ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಜೈ ಶ್ರೀಕೃಷ್ಣ.